ATHANI ಪುರಸಭೆ ಕಚೇರಿಯಲ್ಲಿ ನ್ಯಾಯವಾದಿ ಹಾಗೂ ಮುಖ್ಯಾಧಿಕಾರಿ ಗುಡಿಮನಿ ಮಧ್ಯೆ ನೂಕುನುಗ್ಗಲು ಹಾಗೂ ಮಾರಾಮಾರಿ ಉಂಟಾಗಿತ್ತು. ಈ ಘಟನೆ ಖಂಡಿಸಿ ಇಂದು ATHANI ಪುರಸಭೆ ಪೌರಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ATHANI ಪುರಸಭೆ ಕಾರ್ಯಾಲಯ ಮುಂಭಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿ ಘಟನೆ ಖಂಡಿಸಿದರು. ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಮೇಲೆ ನ್ಯಾಯವಾದಿ ಮಿತೇಶ್ ಪಟ್ಟಣ ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ನ್ಯಾಯವಾದಿಗಳೇ ಈ ರೀತಿಯ ವರ್ತನೆ ತೋರಿದ್ರೆ ಜನಸಾಮಾನ್ಯರ ಕಥೆ ಏನು? ಕೂಡಲೇ ನ್ಯಾಯವಾದಿ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದಲ್ಲಿ ನಾವೆಲ್ಲರೂ ಈ ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ರು. ವರದಿ ರಂಜಾನ್ ಮುಜಾವರ್, AB News ಸಂಸ್ಥಾಪಕರು, ATHANI.
ನಿನ್ನೆ ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಸರಿಸುಮಾರು ಮೂರು ಗಂಟೆಗೆ ATHANI ಪಟ್ಟಣದ ನ್ಯಾಯವಾದಿಗಳಾಗಿರ್ತಕ್ಕಂಥ ಮಿತೇಶ್ ಪಟ್ಟಣವರು ಹಾಗೂ ಇನ್ನೊಬ್ಬರು ನ್ಯಾಯವಾದಿಗಳಾಗಿರ್ತಕ್ಕಂಥ ಶಶಿಕಾಂತ್ ಬಾಡ್ಗಿ ಹಾಗೂ ಅವ್ರ ಜೊತೆ ಇನ್ನೊಬ್ಬರು ನ್ಯಾಯವಾದಿಗಳಾಗಿರ್ತಕ್ಕಂಥ ಬಂಗಾರಿಯವರು, ಈ ಮೂರು ಜನ ನ್ಯಾಯವಾದಿಗಳು ಕೂಡಿ ಹಳ್ಯಾಳ ರಸ್ತೆಗೆ ಅಂಟಿಕೊಂಡಿರ್ತಕ್ಕಂಥ ಒಂದು ಏನು ಪತ್ರ ಶೆಡ್ಗಳಿವೆ, ಆ ಶೆಡ್ಗಳ ವಿಚಾರವಾಗಿ ಮುಖ್ಯಾಧಿಕಾರಿಗಳ ಜೊತೆ ಚರ್ಚೆ ನಡೆಸಿದಾಗ ಚರ್ಚಾ ವಿಷಯವಾಗಿ ಕೋಪಗೊಂಡಿರ್ತಕ್ಕಂಥ ಮಿತೇಶ್ ಪಟ್ಟಣವರು ಮುಖ್ಯಾಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರೋದಲ್ಲದೆ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡಿ ಆರು ಗಂಟೆಗೆ ನೀವು ಹೊರಗಡೆ ಬಂದರೆ ನಿನ್ನ ಜೀವ ಸಹಿತ ಬಿಡೋದಿಲ್ಲ ಅಂತಕ್ಕಂಥ ಒಂದು ಜೀವ ಬೆದರಿಕೆಯನ್ನು ಹಾಕಿದ್ದಾರೆ. ಈ ಎಲ್ಲ ಕ್ರಮವನ್ನು ಖಂಡಿಸಿ, ಯಾಕಂದರೆ ನ್ಯಾಯವಾದಿಗಳು ನ್ಯಾಯವನ್ನು ಎತ್ತಿ ಹಿಡಿಯುವ ಒಂದು ಅಂಗದಲ್ಲಿ ಇರ್ತಕ್ಕಂಥವ್ರು, ಇವರು ಕಾನೂನನ್ನು ಕೈಯಲ್ಲಿ ತೆಗೆದುಕೊಂಡು ಮುಖ್ಯಾಧಿಕಾರಿ ಮೇಲೆ ನಿರ್ದಾಕ್ಷಿಣ್ಯವಾಗಿ ಹಲ್ಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಇವತ್ತಿನ ದಿನ ಎಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸಿ ATHANI ಪುರಸಭೆ ಎಲ್ಲ ಪೌರ ನೌಕರರು ಒಂದು ಮುಷ್ಕರಕ್ಕೆ ಮುಂದಾಗಿದ್ವಿ. ಅಷ್ಟೇ ಅಲ್ಲದೆ ಇಡೀ ಇಡೀ ರಾಜ್ಯಾದ್ಯಂತ ಈ ಮುಷ್ಕರವನ್ನು ಕೈಗೊಳ್ಳಲು ನಾವು ಮನವಿ ಮಾಡ್ತಾ ಇದ್ದೀವಿ.
ಎಷ್ಟು ದಿನ ಪ್ರ ಇದು ಮುಷ್ಕರ ಮಾಡೋದು?
ಅನಿರ್ದಿಷ್ಟ ಅವಧಿ ಎಲ್ಲಿವರೆಗೆ ನಮಗೆ ಈ ಆರೋಪಿಗಳನ್ನು ಬಂಧನೆ ಮಾಡೋದಿಲ್ಲ, ಎಲ್ಲಿವರೆಗೆ ಅವರಿಗೆ ಕಾನೂನು ರೀತಿ ಕ್ರಮ ಆಗೋದಿಲ್ವೋ ಅಲ್ಲಿವರೆಗೆ ಅನಿರ್ದಿಷ್ಟ ಅವಧಿ ಅಂದರೆ ಯಾವುದೇ ರೀತಿಯ ಒಂದು ಗಟರ್ ತೆಗೆಯೋದಾಗಲಿ, ಕಸ ಗುಡಿಸೋದಾಗಲಿ, ಮನೆ ಮನೆ ಕಸ ಸಂಗ್ರಹಣೆ ಮಾಡೋದಾಗಲಿ, ನೀರು ಸರಬರಾಜು ಮಾಡೋದಾಗಲಿ, ಅಥವಾ ಬೀದಿ ದೀಪ ನಿರ್ವಹಣೆ, ಅಥವಾ ಎಲ್ಲ ಅಧಿಕಾರಿಗಳು ಪೆನ್ ಡೌನ್ ಮಾಡಿದ್ದೀವಿ. ಈಗ ಯಾರು ಕೂಡ ಕೆಲಸಕ್ಕೆ ನಾವು ಹೋಗೋದಿಲ್ಲ. ಪ್ರತಿದಿನ ಎಲ್ಲರೂ ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ರೆ ನಾವು ನೌಕರಿ ಮಾಡೋದು ಅಥವಾ ಹಲ್ಲೆಗೆ ಒಳಗಾಗೋದು ಅಂತಕ್ಕಂಥ ನಮ್ಗೆ ತಿಳಿತಾ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ನ್ಯಾಯ ಸಿಗುವವರೆಗೆ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ನಾವು ಮುಂದಾಗ್ತಾ ಇದ್ದೀವಿ.
ಪೊಲೀಸ್ ಇಲಾಖೆಗೆ ಏನು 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 ಹೇಳ್ತೀರಿ ಹಲ್ಲೆ ಬಗ್ಗೆ?
ಪೊಲೀಸ್ ಇಲಾಖೆಗೆ ಈಗ ಪದೇ ಪದೇ ಪೌರ ಕಾರ್ಮಿಕರ ಮೇಲೆ ರಾಜ್ಯಾದ್ಯಂತ ಹಲ್ಲೆಗಳಾಗ್ತಾ ಇದ್ದಾವೆ, ತಾವು ಗಮನಿಸಿರಬಹುದು. ಆದರೆ ಅಥಣಿಯಲ್ಲಿ ಕೂಡ ಈಗ ಹಲ್ಲೆಗಳ ಮೇಲೆ ಹಲ್ಲೆಗಳು ಆಗ್ತಾ ಇದೆ. ಆ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯವರು ಇನ್ನು ಮುಂದೆ ಹಲ್ಲೆಗಳಾಗದಂತೆ ನೋಡ್ಕೋಬೇಕು. ಈಗ ಹಲ್ಲೆ ಮಾಡಿದವ್ರ ಮೇಲೆ ಶಿಸ್ತು ಕಾನೂನು ಕ್ರಮ ಒದಗಿಸಿ ಅವರನ್ನ ಆದಷ್ಟು ಬೇಗ ಬಂಧನಕ್ಕೆ ಒಳಪಡಿಸಬೇಕಾಗಿ ವಿನಂತಿ ಮಾಡ್ತೀನಿ.